ಸ್ನೇಹಿತರೆ, ಇಂದು ನಾವು ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶದಲ್ಲಿದ್ದೇವೆ. ಆದರೆ ಸುಮಾರು ಇನ್ನೂರು ವರ್ಷಗಳ ಹಿಂದೆ ನಮ್ಮ ದೇಶ ಒಬ್ಬ ವಿದೇಶಿ ದೊರೆಯ ಗುಲಾಮಗಿರಿಗೆ ಒಳಪಟ್ಟಿತ್ತು. ಅದು ಹೇಗೆ ಸಾಧ್ಯವಾಯಿತು? ಕೇವಲ ವ್ಯಾಪಾರ ಮಾಡಲು ಬಂದ ಒಂದು ಸಣ್ಣ ಕಂಪನಿ ಇಡೀ ಭಾರತವನ್ನೇ ಹೇಗೆ ತನ್ನ ವಶಕ್ಕೆ ಪಡೆದುಕೊಂಡಿತು? ಇದು ಕುತಂತ್ರ, ದ್ರೋಹ ಮತ್ತು ಯುದ್ಧಗಳ ಒಂದು ಕರಾಳ ಇತಿಹಾಸ. ಬನ್ನಿ, ಇಂದಿನ ವಿಡಿಯೋದಲ್ಲಿ ಬ್ರಿಟಿಷರು ಭಾರತವನ್ನು ಆಕ್ರಮಿಸಿದ ಸಂಪೂರ್ಣ ಕಥೆಯನ್ನು ಹಂತ ಹಂತವಾಗಿ ತಿಳಿದುಕೊಳ್ಳೋಣ. ಸಾವಿರದ ಆರುನೂರರಲ್ಲಿ ಲಂಡನ್ನಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾಯಿತು. ಇವರ ಮುಖ್ಯ ಉದ್ದೇಶ ಭಾರತದ ಮಸಾಲೆ ಪದಾರ್ಥಗಳು, ರೇಷ್ಮೆ ಮತ್ತು ಹತ್ತಿಯ ವ್ಯಾಪಾರ ಮಾಡುವುದಾಗಿತ್ತು. ಸಾವಿರದ ಆರುನೂರ ಎಂಟರಲ್ಲಿ ಕ್ಯಾಪ್ಟನ್ ವಿಲಿಯಂ ಮೊಘಲ್ ಚಕ್ರವರ್ತಿ ಜಹಾಂಗೀರ್ನ ಆಸ್ಥಾನಕ್ಕೆ ಬಂದು ವ್ಯಾಪಾರಕ್ಕೆ ಅನುಮತಿ ಕೇಳಿದನು. ಮೊದಮೊದಲು ಬ್ರಿಟಿಷರು ಕೇವಲ ಸೂರತ್ ಮತ್ತು ಮದ್ರಾಸ್ನಂತಹ ಕರಾವಳಿ ಪ್ರದೇಶಗಳಲ್ಲಿ ಸಣ್ಣ ಗೋದಾಮುಗಳನ್ನು ಕಟ್ಟಿಕೊಂಡರು. ಆದರೆ ಭಾರತದ ರಾಜರ ನಡುವಿನ ಒಳಜಗಳವನ್ನು ಕಂಡ ಬ್ರಿಟಿಷರಿಗೆ ಇಲ್ಲಿ ಆಡಳಿತ ನಡೆಸುವ ಆಸೆ ಹುಟ್ಟಿಕೊಂಡಿತು. ಸಾವಿರದ ಏಳುನೂರ ಐವತ್ತೇಳರಲ್ಲಿ ನಡೆದ ಪ್ಲಾಸಿ ಕದನ ಭಾರತದ ಇತಿಹಾಸದ ಅತಿ ದೊಡ್ಡ ಮೈಲಿಗಲ್ಲು. ಬಂಗಾಳದ ನವಾಬ ಸಿರಾಜ್ ಉದ್ ದೌಲಾ ಬ್ರಿಟಿಷರ ಕುತಂತ್ರವನ್ನು ವಿರೋಧಿಸಿದನು. ಆದರೆ ಬ್ರಿಟಿಷ್ ಅಧಿಕಾರಿ ರಾಬರ್ಟ್ ಕ್ಲೈವ್ ಅತ್ಯಂತ ಕುತಂತ್ರದಿಂದ ನವಾಬನ ಸೇನಾಪತಿ ಮಿರ್ ಜಾಫರ್ನನ್ನು ತನ್ನ ಕಡೆಗೆ ಸೆಳೆದುಕೊಂಡನು. ಯುದ್ಧ ಭೂಮಿಯಲ್ಲಿ ಮಿರ್ ಜಾಫರ್ ತನ್ನ ಸೈನ್ಯದೊಂದಿಗೆ ಸುಮ್ಮನೆ ನಿಂತುಬಿಟ್ಟನು. ಪರಿಣಾಮ ಪರಿಣಾಮ ನವಾಬ ಸೋತು ಹತನಾದನು. ಈ ಯುದ್ಧದ ನಂತರ ಬ್ರಿಟಿಷರಿಗೆ ಬಂಗಾಳದ ಸಂಪತ್ತು ಲೂಟಿ ಮಾಡಲು ಮುಕ್ತ ಅವಕಾಶ ಸಿಕ್ಕಿತು. ಸಾವಿರದ ಏಳುನೂರ ಅರವತ್ನಾಲ್ಕರ ಬಾಕ್ಸರ್ ಕದನದ ನಂತರ ಬ್ರಿಟಿಷರು ಭಾರತದ ತೆರಿಗೆ ವಸೂಲಿ ಮಾಡುವ ಅಧಿಕಾರ ಅಥವಾ ದಿವಾನಿ ಹಕ್ಕನ್ನು ಪಡೆದುಕೊಂಡರು. ಬ್ರಿಟಿಷರು ಉತ್ತರ ಭಾರತವನ್ನು ಗೆದ್ದರು. ದಕ್ಷಿಣದಲ್ಲಿ ಅವರಿಗೆ ದೊಡ್ಡ ಸವಾಲಾಗಿದ್ದವರು ಮೈಸೂರಿನ ಹುಲಿಗಳು ಹೈದರಾಲಿ ಮತ್ತು ಅವನ ಮಗ ಟಿಪ್ಪು ಸುಲ್ತಾನ್. ಬ್ರಿಟಿಷರನ್ನು ಭಾರತದಿಂದ ಓಡಿಸಲು ಪಣ ತೊಟ್ಟಿದ್ದರು. ಸಾವಿರದ ಏಳುನೂರ ಅರವತ್ತೇಳರಿಂದ ಸಾವಿರದ ಏಳುನೂರ ತೊಂಬತ್ತೊಂಬತ್ತರವರೆಗೆ ಬರೋಬ್ಬರಿ ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳು ನಡೆದವು.
ಟಿಪ್ಪು ಸುಲ್ತಾನ್ ಫ್ರೆಂಚ್ ಸೈನ್ಯದ ನೆರವು ಪಡೆದು ಬ್ರಿಟಿಷರಿಗೆ ಸಿಂಹಸ್ವಪ್ನವಾದರು. ಆದರೆ ಬ್ರಿಟಿಷರು ಮತ್ತೆ ತಮ್ಮ ಹಳೆಯ ನೀತಿಯಾದ ಒಡೆದು ಆಳುವ ನೀತಿಯನ್ನು ಬಳಸಿದರು. ಹೈದರಾಬಾದ್ ನಿಜಾಮರು ಮತ್ತು ಮರಾಠರನ್ನು ಟಿಪ್ಪುವಿನ ವಿರುದ್ಧ ಎತ್ತಿಕಟ್ಟಿದರು. ಅಂತಿಮವಾಗಿ ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಶ್ರೀರಂಗಪಟ್ಟಣದ ಯುದ್ಧದಲ್ಲಿ ಟಿಪ್ಪು ವೀರಮರಣ ಅಪ್ಪಿದರು. ನಂತರ ದಕ್ಷಿಣ ಭಾರತವು ಬ್ರಿಟಿಷರ ಪಾಲಾಯಿತು. ಮೈಸೂರನ್ನು ಗೆದ್ದ ನಂತರ ಬ್ರಿಟಿಷರು ಮರಾಠರ ಮೇಲೆ ಕಣ್ಣಿಟ್ಟರು. ಮೂರು ಮರಾಠ ಯುದ್ಧಗಳ ನಂತರ ಮಹಾರಾಷ್ಟ್ರ ಮತ್ತು ಮಧ್ಯ ಭಾರತವು ಅವರ ವಶವಾಯಿತು. ನಂತರ ಅವರು ಪಂಜಾಬ್ನ ರಂಜಿತ್ ಸಿಂಗ್ ಸೈನ್ಯವನ್ನು ಸೋಲಿಸಿದರು. ಇದಾದ ಮೇಲೆ ಲಾರ್ಡ್ ಡಲ್ಹೌಸಿ ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ಕಾನೂನು ತಂದನು. ಇದರ ಮೂಲಕ ಝಾನ್ಸಿ, ಸತಾರ ಮತ್ತು ಜೈಪುರದಂತಹ ರಾಜ್ಯಗಳನ್ನು ವಾರಸುದಾರರಿಲ್ಲ ಎಂಬ ಕಾರಣ ನೀಡಿ ವಶಪಡಿಸಿಕೊಂಡರು. ಸಾವಿರದ ಎಂಟುನೂರ ಐವತ್ತರ ಹೊತ್ತಿಗೆ ಬಹುತೇಕ ಭಾರತ ಬ್ರಿಟಿಷರ ಕೆಂಪು ಬಣ್ಣದ ಮ್ಯಾಪ್ ಅಡಿಯಲ್ಲಿ ಬಂದಿತು. ಬ್ರಿಟಿಷರ ಈ ಅತಿಯಾದ ದೌರ್ಜನ್ಯ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನಾಂದಿಯಾಯಿತು. ಮಂಗಲ ಪಾಂಡೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ತಾತ್ಯಾ ಟೋಪೆ ಅಂತಹ ವೀರರು ಹೋರಾಡಿದರು. ಈ ದಂಗೆಯ ನಂತರ ಕಂಪನಿಯ ಆಡಳಿತ ಅಂತ್ಯವಾಗಿ ಭಾರತವು ನೇರವಾಗಿ ಬ್ರಿಟಿಷ್ ರಾಣಿಯ ಆಡಳಿತಕ್ಕೆ ಒಳಪಟ್ಟಿತು. ಸುಮಾರು ತೊಂಬತ್ತು ವರ್ಷಗಳ ಕಾಲ ಅವರು ನಮ್ಮ ದೇಶದ ರಕ್ತ ಮತ್ತು ಹಣವನ್ನು ಹೀರಿ ಬ್ರಿಟನ್ನನ್ನು ಶ್ರೀಮಂತಗೊಳಿಸಿದರು. ಕೊನೆಗೆ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಅಂತಹ ಮಹಾನ್ ನಾಯಕರ ಹೋರಾಟದಿಂದ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಇತಿಹಾಸ ನಮಗೆ ಹೇಳುವುದು ಒಂದೇ, ನಾವು ಒಳ ಜಗಳಗಳಲ್ಲಿ ಬಿದ್ದಾಗ ವಿದೇಶಿಯರು ಅದರ ಲಾಭ ಪಡೆಯುತ್ತಾರೆ. ಇಂದಿಗೂ ನಾವು ಒಗ್ಗಟ್ಟಾಗಿರುವುದು ದೇಶದ ಪ್ರಗತಿಗೆ ಅತಿ ಮುಖ್ಯ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಇತಿಹಾಸದ ರೋಚಕ ವಿಷಯಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.